ಹಲೋ ಫ್ರೆಂಡ್ಸ್, ಇವತ್ತು ನಾವು ಕರ್ನಾಟಕದ ಹೆಮ್ಮೆ VRL ಕಂಪನಿ ಬಗ್ಗೆ ತಿಳಿದುಕೊಳ್ಳೋಣ. ಭಾರತದ ಅತಿ ದೊಡ್ಡ ಟ್ರಾನ್ಸ್ಪೋರ್ಟ್ ಕಂಪನಿಯಲ್ಲೊಂದು ಇದೇ VRL. VRL ಅನ್ನು ವಿಜಯ್ ಸಂಕೇಶ್ವರ ಅವರು 1976ರಲ್ಲಿ ಹುಬ್ಬಳ್ಳಿಯಲ್ಲಿ ಆರಂಭಿಸಿದರು. ಮೊದಲಿಗೆ ಕೇವಲ ಒಂದು ಟ್ರಕ್ನಿಂದ ಪ್ರಾರಂಭವಾದ ಈ ಕಂಪನಿ ಇಂದಿಗೆ ಸಾವಿರಾರು ವಾಹನಗಳೊಂದಿಗೆ ದೇಶದಾದ್ಯಂತ ಸೇವೆ ನೀಡುತ್ತಿದೆ. VRL ಕೇವಲ ಟ್ರಾನ್ಸ್ಪೋರ್ಟ್ ಕಂಪನಿಯಲ್ಲ, ಇದು ಕಾರ್ಗೋ, ಲಾಜಿಸ್ಟಿಕ್ಸ್, ಬಸ್ ಸೇವೆ, VRL ಟ್ರಾವೆಲ್ಸ್, ಕೂರಿಯರ್ ಸೇವೆ ಇತ್ಯಾದಿ ಹಲವಾರು ಕ್ಷೇತ್ರಗಳಲ್ಲಿ ಕಾರ್ಯನಿರ್ವಹಿಸುತ್ತಿದೆ. ಇಂದಿಗೆ VRL ದೇಶದ 24 ರಾಜ್ಯಗಳಲ್ಲಿ ತನ್ನ ಸೇವೆ ವಿಸ್ತರಿಸಿದೆ. VRL ಭಾರತದ ಅತಿದೊಡ್ಡ ಲಾಜಿಸ್ಟಿಕ್ಸ್ ಕಂಪನಿಗಳಲ್ಲಿ ಒಂದಾಗಿದೆ. 6,000ಕ್ಕೂ ಹೆಚ್ಚು ವಾಹನಗಳು, ಸಾವಿರಾರು ಸಿಬ್ಬಂದಿ ಮತ್ತು ದೇಶದಾದ್ಯಂತ ಕಚೇರಿಗಳ ಮೂಲಕ VRL ತನ್ನ ಸೇವೆ ನೀಡುತ್ತಿದೆ. VRL ಟ್ರಾವೆಲ್ಸ್ ಮೂಲಕ ಲಕ್ಷಾಂತರ ಜನರು ಪ್ರತಿದಿನ ಪ್ರಯಾಣಿಸುತ್ತಾರೆ. VRL ತನ್ನ ಟೈಮ್ ಮ್ಯಾನೇಜ್ಮೆಂಟ್, ಸುರಕ್ಷತೆ ಮತ್ತು ಉತ್ತಮ ಸೇವೆಗಾಗಿ ಪ್ರಸಿದ್ಧವಾಗಿದೆ. ಸಾಮಾನ್ಯ ಜನರಿಗೆ ಸುಲಭ ದರದಲ್ಲಿ ಪ್ರಯಾಣ ಹಾಗೂ ವ್ಯಾಪಾರಿಗಳಿಗೆ ಸರಕು ಸಾಗಣೆ ವ್ಯವಸ್ಥೆ ಕಲ್ಪಿಸಿದೆ. VRL ಲಿಸ್ಟೆಡ್ ಕಂಪನಿ ಕೂಡ ಆಗಿದ್ದು, ಸ್ಟಾಕ್ ಮಾರುಕಟ್ಟೆಯಲ್ಲೂ ಹೆಸರು ಮಾಡಿದೆ. ಒಂದು ಟ್ರಕ್ನಿಂದ ಆರಂಭವಾದ VRL ಇಂದಿಗೆ ಭಾರತದ ಸಾರಿಗೆ ಕ್ಷೇತ್ರದ ದೈತ್ಯವಾಗಿದೆ. VRL ಕರ್ನಾಟಕದ ಹೆಮ್ಮೆ ಮಾತ್ರವಲ್ಲ, ಭಾರತದ ಹೆಮ್ಮೆಯ ಕಂಪನಿ ಆಗಿದೆ.